ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಗುರುಭ್ಯೋ ನಮಃ. ಗುರುಚರಣಾರವಿಂದಾಭ್ಯಾಂ ನಮಃ. ಪರ ಭಗವಂತನ ಅವತಾರಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶೃಂಗೇರಿ ಉಭಯ ಜಗದ್ಗುರು ಮಹಾಸ್ವಾಮಿಗಳವರಲ್ಲಿ ಈ ಊರಿನ ಮಹನೀಯರು ಬಂದು ಕೇಳಿಕೊಂಡಾಗ ಇಲ್ಲಿ ಜಗಜ್ಜನನಿ ತಾಯಿ ಲಲಿತಾ ಪರಮೇಶ್ವರಿಯ ಪ್ರತಿಷ್ಠೆ ಆಗಬೇಕು ಅಂತ ಕೇಳಿಕೊಂಡಾಗ ನಮ್ಮನ್ನು ಋತ್ವಿಜರಾಗಿ ಶೃಂಗೇರಿಯಿಂದ ಇಲ್ಲಿಗೆ ಕಳಿಸಿದ್ದಾರೆ. ಇಲ್ಲಿ ಈ ದಿನದಿಂದ, ಈ ದಿನ, ನಾಳೆ ಮತ್ತು ನಾಡಿದ್ದು ಮೂರು ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೊದಲನೆಯದಾಗಿ ಈ ದಿನ ಬೆಳಿಗ್ಗೆ ಗುರು ಪ್ರಾರ್ಥನೆ, ಗಣಪತಿ ಪೂಜೆ, ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಈ ಮೂರು ದಿನಗಳ ಕಾರ್ಯಕ್ರಮ ಶಾಸ್ತ್ರೀಯವಾಗಿ ವಿಧಿ ಪ್ರಕಾರವಾಗಿ ನಡೆಯಲಿ, ಅದಕ್ಕೆ ಯಾವುದೇ ವಿಘ್ನಗಳು ಬಾರದೇ ಇರಲಿ ಎಂಬುದಾಗಿ ಗಣಪತಿಯನ್ನ ಪೂಜೆ ಮಾಡಿ ನಂತರ ಪುಣ್ಯಾಹವಾಚನ, ನಾಂದಿ, ಯಾವುದೇ ರೀತಿಯಲ್ಲಿಯೂ ಕೂಡ ಇದಕ್ಕೆ ಎಲ್ಲರ ನಮ್ಮ ಹಿಂದಿನ ತಲೆಮಾರುಗಳ ಪಿತೃಗಳ ಅನುಮತಿಯೂ ಕೂಡ ಇದಕ್ಕೆ ಸಿಗಲಿ ಎಂಬುದಾಗಿ ಮತ್ತು ಯಾವುದೇ ರೀತಿಯ ಅಡಚಣೆಗಳು ಬಾರದೇ ಇರಲಿ ಎಂಬುದಾಗಿ ನಾಂದಿಯನ್ನು ಮಾಡಿಕೊಂಡು ಬಿಂಬಶುದ್ಧಿ ಹೋಮವನ್ನ, ಬಿಂಬಶುದ್ಧಿ ಕಲಶ ಸ್ಥಾಪನೆಯನ್ನು ಮಾಡ್ತಾ ಇದ್ದೇವೆ ಈಗ ಪ್ರಕೃತ. ಅಂದರೆ ಶಿಲ್ಪಿಯಿಂದ ಕೆತ್ತಲ್ಪಟ್ಟಿರತಕ್ಕಂತಹ ವಿಗ್ರಹದಲ್ಲಿ ಆ ದೇವತಾ ಸಾನ್ನಿಧ್ಯ ಬರಬೇಕಾದರೆ ಆ ಬಿಂಬ ಕೇವಲ ಶಿಲೆಯಾಗಿದ್ದರೆ ಸಾಲದು, ಆ ಬಿಂಬದಲ್ಲಿ ಜೀವ ಚೈತನ್ಯ ಬರಬೇಕು. ಜೀವ ಚೈತನ್ಯ ಬರಬೇಕು ಅಂತಾದಾಗ ಅದು ಪರಿಶುದ್ಧಿಯಾಗಿರಬೇಕು. ಅದಕ್ಕಾಗಿ ಆ ಬಿಂಬ ಶುದ್ಧಿಗೋಸ್ಕರವಾಗಿ ಅನೇಕ ರೀತಿಯ ದ್ರವ್ಯಗಳನ್ನು ಉಪಯೋಗಿಸ್ತೇವೆ ಆ ಕಲಶದಲ್ಲಿ. ಹಾಗೆಯೇ ಅನೇಕ ರೀತಿಯ ಮಂತ್ರಗಳನ್ನು ಆ ಕಲ್ಲಿನಲ್ಲಿ ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿರತಕ್ಕಂತಹ ವಿಗ್ರಹದಲ್ಲಿ ದೇವತಾ ಸಾನ್ನಿಧ್ಯ ಬರಬೇಕಾದರೆ ಏನೆಲ್ಲ ವಿಶೇಷ ವಿಶೇಷವಾಗಿರ್ತಕ್ಕಂತಹ ಮಂತ್ರಗಳಿದ್ದಾವೋ ಆ ಮಂತ್ರಗಳನ್ನು ಕಲಶದಲ್ಲಿ ಅಭಿಮಂತ್ರಣೆ ಮಾಡ್ತೇವೆ. ಹಾಗೆ ಬಿಂಬ ಶುದ್ಧಿ ಹೋಮ ಅಂತಂದರೆ ಆಯಾಯ ದೇವತೆಗಳ ಮೂಲ ಮಂತ್ರದಿಂದ ಹೋಮ ಮಾಡಿ ಬಿಂಬ ಶುದ್ಧಿಗೆ ಬೇಕಾಗಿರ್ತಕ್ಕಂತಹ ಹೆಚ್ಚಾಗಿ ಅಮೃತ ಅಮೃತೋಪಮ ಅಮೃತೋಪಮಾಗಿರ್ತಕ್ಕಂತಹ ಆ ದೇವತೆಗಳ ಸ್ತುತಿಯನ್ನು ಮಾಡಿ ಬಿಂಬ ಅನ್ನುವಂಥದ್ದು ದೇವತಾ ಚೈತನ್ಯ, ಆ ಬಿಂಬದ ಹೃದಯದಲ್ಲಿ ಭಕ್ತಾನುಗ್ರಹ ಚೈತನ್ಯ, ಕೋಟಿ ಕೋಟಿ ಜನಗಳು ಬಂದು ಏನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾರೋ ಆ ಎಲ್ಲ ಪ್ರಾರ್ಥನೆಗಳನ್ನು ಈಡೇರಿಸ್ತಕ್ಕಂತಹ ಚೈತನ್ಯ ಬರಲಿ ಎನ್ನುವುದಾಗಿ, ಆ ಚೈತನ್ಯ ಬರಲಿಕ್ಕೆ ಈ ಬಿಂಬ ಸಮರ್ಥವಾದದ್ದಾಗಲಿ, ಆ ಬಿಂಬ ಶಿಲಾಬಿಂಬ ಅರ್ಹತೆಯನ್ನು ಪಡೆಯಲಿ, ದೇವತಾ ಸಾನ್ನಿಧ್ಯ ಬರಲಿಕ್ಕೆ ಅರ್ಹತೆಯನ್ನು ಪಡೆಯಲಿ ಅಂತ ಪ್ರಾರ್ಥನೆ ಮಾಡ್ತಕ್ಕಂತಹ ಕೆಲಸ ಈ ದಿನ ಮಧ್ಯಾಹ್ನ ಮಾಡ್ತಕ್ಕಂಥದ್ದು.
ಈ ದಿನ ಸಾಯಂಕಾಲ ಸ್ಥಾನ ಶುದ್ಧಿ ಅಂತ, ಅಂದ್ರೆ ದೇವಸ್ಥಾನದ ಗರ್ಭಗುಡಿ, ದೇವಸ್ಥಾನದ ಸುತ್ತಲೂ ಶುದ್ಧವಾಗತಕ್ಕಂಥದ್ದು. ಪ್ರಾಸಾದ ಶುದ್ಧಿ ಅಂದ್ರೆ ಗರ್ಭಗುಡಿ ಶುದ್ಧಿಯಾಗತಕ್ಕಂಥದ್ದು, ಪೀಠ, ನಪುಂಸಕ ಶಿಲೆ, ಆಧಾರಶಿಲೆ ಅವೆಲ್ಲವೂ ಕೂಡ ಶುದ್ಧಿ ಆಗತಕ್ಕಂತಹ ಕಾರ್ಯಕ್ರಮ ಸ್ಥಾನ ಶುದ್ಧಿ, ಪ್ರಾಸಾದ ಶುದ್ಧಿ, ರಾಕ್ಷೋಘ್ನ ಹೋಮ ಅಂತ. ಈ ಪರಿಸರದಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳು ಇಲ್ಲದೇ ಇರುವ ರೀತಿಯಲ್ಲಿ ಆಗಲಿ, ಅಕಸ್ಮಾತ್ತಾಗಿ ಈ ಮುಂಚೆ ಈ ಜಾಗದಲ್ಲಿ ಯಾವುದಾದ್ರೂ ದುಷ್ಟ ಶಕ್ತಿಗಳಿದ್ರೆ ಅವೆಲ್ಲವೂ ಕೂಡ ದೂರ ಹೋಗಲಿ ಅಂತ ಮಾಡ್ತಕ್ಕಂಥದ್ದು ಒಂದು ರಾಕ್ಷೋಘ್ನ ಹೋಮ ಅಂತ. ವಾಸ್ತು ಹೋಮ ಅಂದ್ರೆ ವಾಸ್ತು ದೇವತೆಗಳ ಸ್ಥಿರವಾದ ಸಾನ್ನಿಧ್ಯ ಇಲ್ಲಿ ಇರಲಿ ಅಂತ. ಎಲ್ಲ ರೀತಿಯಲ್ಲಿಯೂ ಕೂಡ ಯಾವುದೇ ಒಂದು ಮನೆಗಾಗಲಿ ದೇವಸ್ಥಾನಕ್ಕಾಗಲಿ ವಾಸ್ತು ದೇವತೆಗಳ ಸಾನ್ನಿಧ್ಯ ಇದ್ದಾವಾಗ ಅಲ್ಲಿ ಎಲ್ಲವೂ ಕೂಡ ಸಂಪದ್ಭರಿತವಾಗಿರುತ್ತೆ, ಸಮೃದ್ಧಿಯಾಗಿರುತ್ತೆ. ಮುಖ್ಯವಾಗಿ ಇಲ್ಲಿಗೆ ಬರತಕ್ಕಂಥವರಿಗೆ ಮನಃಶಾಂತಿ ಸಿಗುತ್ತೆ ಅಂತ. ಅದಕ್ಕೋಸ್ಕರವಾಗಿ ವಾಸ್ತು ಶಾಂತಿಯನ್ನ ಮಾಡಿ ವಾಸ್ತು ಪೂಜಾ ಬಲಿ ಇಂದ್ರಾದಿ ದಿಗ್ದೇವತೆಗಳಿಗೆ ಮತ್ತು ಕ್ಷೇತ್ರಪಾಲನಿಗೆ, ದೇವಗ್ರಹೇಭ್ಯೋ ನಮಃ ಇತ್ಯಾದಿ ಎಂಟು ದೇವತೆಗಳಿಗೆ ಮತ್ತು ಕ್ಷೇತ್ರಪಾಲನಿಗೆ, ಅಂದ್ರೆ ಒಟ್ಟು ಒಂಬತ್ತು ದೇವತೆಗಳಿಗೆ ಈ ಸ್ಥಾನವನ್ನ ರಕ್ಷಣೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ವಾಸ್ತು ಪೂಜಾ ಬಲಿಯ ಉದ್ದೇಶ. ಆ ನಂತರ ಅಧಿವಾಸಗಳು, ಎಲ್ಲ ದೇವತೆಗಳಿಗೂ ಕೂಡ ಸಪ್ತಾಧಿವಾಸ ಪೂಜೆಯನ್ನ ಮಾಡಿ ಆ ದೇವರಲ್ಲಿ ಮೊದಲೇ ಹೇಳಿದ ಹಾಗೆ ಆ ಬಿಂಬದಲ್ಲಿ ದೇವತಾ ಸಾನ್ನಿಧ್ಯಕ್ಕೆ ಬರಲಿಕ್ಕೆ ವಿಶೇಷವಾಗಿರ್ತಕ್ಕಂತಹ ಮಂತ್ರಗಳು ಮತ್ತು ದ್ರವ್ಯಗಳು. ಮೊದಲಿಗೆ ಜಲಾಧಿವಾಸ, ಕ್ಷೀರಾಧಿವಾಸ, ರತ್ನಾಧಿವಾಸ, ವಸ್ತ್ರಾಧಿವಾಸ, ಗಂಧಾಧಿವಾಸ ಅಂತ ಹೀಗೆ ಏಳು ರೀತಿಯ ದ್ರವ್ಯಗಳಲ್ಲಿ ದೇವಗಳ ದೇವರನ್ನ ತುಂಬ ಮುಳುಗಿಸಿ ಪೂಜೆ ಮಾಡ್ತಕ್ಕಂತಹ ವಿಧಾನ ಅಧಿವಾಸ ಪೂಜೆ ಅಂತ. ಆ ನಂತರದಲ್ಲಿಯೂ ಕೂಡ ಅಲ್ಲಿ ಆಯಾಯ ತತ್ವ ಸೇರಿಕೊಳ್ಳಿ ಅಂತ, ಆಯಾಯ ಅಂಗದಲ್ಲಿ ಆಯಾಯ ತತ್ವ ಬರತಕ್ಕಂತಹ ಭಕ್ತಾದಿಗಳನ್ನ ನೋಡ್ಲಿಕ್ಕೆ ಕರುಣಾಪೂರಿತವಾಗಿರ್ತಕ್ಕಂತಹ ದೃಷ್ಟಿ ಆ ಕಣ್ಣಿನಲ್ಲಿ ಬರ್ತಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತಕ್ಕಂತಹ ಮಂತ್ರ. ಹಾಗೆಯೇ ಅದಕ್ಕೆ ಸಂಬಂಧಪಟ್ಟಂತೆ ತತ್ವ ಅವುಗಳನ್ನ ಬಿಂಬದಲ್ಲಿ ಆವಾಹನೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಅದೇ ಮಂತ್ರಗಳಿಂದ ಹೋಮ ಮಾಡ್ತಕ್ಕಂಥದ್ದು, ಅಂದ್ರೆ ಆ ಚೈತನ್ಯ ಅಲ್ಲಿ ಸಾನ್ನಿಧ್ಯಗೊಳ್ಳಲಿ ಅಂತ ಮಾಡ್ತಕ್ಕಂಥದ್ದು ಹೋಮ. ಇದೆಲ್ಲವೂ ಕೂಡ ನಾಳೆಯ ಬೆಳಗ್ಗೆ ರತ್ನನ್ಯಾಸವನ್ನ ಮಾಡಿ ಬಿಂಬದಲ್ಲಿ ಆ ರತ್ನಗಳ ಪ್ರಭೆಯಿಂದಾಗಿ ಬಿಂಬಗಳು ಯಾವತ್ತೂ ಕೂಡ ಚೈತನ್ಯವನ್ನು ಪಡ್ಕೊಂಡಿರಲಿ, ಸೂರ್ಯನ ಪ್ರಭೆ ಹೇಗಿರುತ್ತೋ ಅದೇ ರೀತಿಯಲ್ಲಿ ಬಿಂಬದಲ್ಲಿಯೂ ಕೂಡ ಚೈತನ್ಯ ಇರಲಿ ಅಂತ ರತ್ನನ್ಯಾಸಾದಿಗಳನ್ನು ಮಾಡ್ತಕ್ಕಂಥದ್ದು. ಈ ಬಳ್ಳಾರಿಯ ಈ ಒಂದು ದೇವಸ್ಥಾನದ ವಿಶೇಷ ಏನು ಅಂತಂದ್ರೆ, ಭಗವಂತನ ಅವತಾರಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಜಗದ್ಗುರು ಮಹಾಸ್ವಾಮಿಗಳವರು ತಮ್ಮ ಅಮೃತ ಹಸ್ತದಿಂದ ಈ ದೇವಸ್ಥಾನಕ್ಕೆ ಶ್ರೀಚಕ್ರ ಯಂತ್ರವನ್ನ ಪೂಜೆ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದನ್ನೂ ಕೂಡ ಬಿಂಬದ ಅಡಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತೇವೆ. ಬಿಂಬದ ಅಡಿಯಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂತಹ ಶ್ರೀಚಕ್ರದ ಮೇಲೆ ಆ ತಾಯಿ ಲಲಿತಾ ಪರಮೇಶ್ವರಿಯನ್ನ ಪ್ರತಿಷ್ಠಾಪನೆ ಮಾಡಿ ಅಷ್ಟಬಂಧ ಸಂಯೋಜನೆ ಮಾಡ್ತಕ್ಕಂಥದ್ದು ನಾಳೆಯ ದಿನ ಬೆಳಗ್ಗೆ ಮುಹೂರ್ತದಲ್ಲಿ ಮಾಡ್ತಕ್ಕಂತಹ ಕಾರ್ಯಕ್ರಮ.
ಆ ಬಿಂಬದಲ್ಲಿ ಎಲ್ಲ ರೀತಿಯ ಅಂದರೆ ಲಕ್ಷಾಂತರ ಜನಗಳು ಬಂದು ಏನು ಪ್ರಾರ್ಥನೆ ಮಾಡ್ಕೊಳ್ತಾರೋ, ಯಾರ್ಯಾರು ಯಾವ್ಯಾವ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೋ ಹಾಗೆ ಭಕ್ತರ ಎಲ್ಲ ಪ್ರಾರ್ಥನೆಯನ್ನ ಈಡೇರಿಸ್ತಕ್ಕಂತಹ ಚೈತನ್ಯ ಬರಲಿಕ್ಕೋಸ್ಕರವಾಗಿ ತತ್ವಹೋಮ ಅಂತ ವಿಶೇಷವಾಗಿರ್ತಕ್ಕಂತಹ ಈಶ್ವರನಿಗೆ ಮೂವತ್ತಾರು ತತ್ವಗಳು, ಇತರ ಎಲ್ಲ ದೇವತೆಗಳಿಗೂ ಕೂಡ ಇಪ್ಪತ್ತೈದು ತತ್ವಗಳನ್ನ ವಿಶೇಷವಾಗಿ ಹೋಮ ಮಾಡ್ತಕ್ಕಂಥದ್ದು. ಚತುರ್ನವತಿ ಕಲಾ ಹೋಮ ಅಂತ ತೊಂಬತ್ತು ನಾಲ್ಕು ಕಲೆಗಳನ್ನ ಆ ಬಿಂಬದಲ್ಲಿ ತುಂಬತಕ್ಕಂತಹ ಹೋಮ ನಾಳೆಯ ದಿನ ಮಧ್ಯಾಹ್ನ ನಡೆಯುತ್ತೆ, ಪೂರ್ಣಾಹುತಿ ನಡೆಯುತ್ತೆ. ಹಾಗೆ ನಾಳೆಯ ದಿನ ಸಾಯಂಕಾಲ ಬ್ರಹ್ಮಕುಂಭ ಪ್ರತಿಷ್ಠಾಪನೆ ಅಂತ ನಾಡಿದ್ದು ಬೆಳಿಗ್ಗೆ ಪರಮ ಪೂಜ್ಯ ಶ್ರೀ ಶಿವಗಂಗಾ ಸ್ವಾಮಿಗಳವರು ಇಲ್ಲಿಗೆ ಚಿತ್ತೈಸಿ ಕಲಶಾಭಿಷೇಕವನ್ನು ಮಾಡ್ತಾರೆ. ಪುರುಷೋತ್ತಮಾನಂದ ಭಾರತಿಗಳು ಅವರು ಕಲಶಾಭಿಷೇಕವನ್ನ ಮಾಡಲಿಕ್ಕೆ ಆ ಕಲಶಗಳಲ್ಲಿ ಎಲ್ಲ ದ್ರವ್ಯಗಳ ಸಾನ್ನಿಧ್ಯವನ್ನ, ಆ ದೇವತೆಗಳ ಸಾನ್ನಿಧ್ಯವನ್ನ ಪ್ರಾರ್ಥಿಸಿ ಮಾಡ್ತಕ್ಕಂಥದ್ದು ಕಲಶ ಪ್ರತಿಷ್ಠಾಪನೆ. ಆ ಎಲ್ಲ ಮಂತ್ರಗಳಿಗೂ ಕೂಡ ವಿಶೇಷ ವಿಶೇಷವಾಗಿರ್ತಕ್ಕಂತಹ ಅರ್ಥ. ಎಲ್ಲಿಯೂ ಕೂಡ ಯಾರೊಬ್ಬರು ಯಜಮಾನರಿಗೆ ಇದು ಸುರೇಶ್ ರೆಡ್ಡಿ ಅವರು ಮಾಡಿಸ್ತಾ ಇದ್ದಾರೆ, ಸತ್ಯಪ್ರಸಾದ್ ಅವರು ಮಾಡಿಸ್ತಾ ಇದ್ದಾರೆ, ಅವರಿಗೆ ಒಳ್ಳೇದಾಗ್ಲಿ ಅಂತಿಲ್ಲ. ಇಲ್ಲಿ ಎಲ್ಲ ಕಡೆಯೂ ಬರ್ತಕ್ಕಂಥದ್ದು ಲೋಕಾನುಗ್ರಹ ಹೇತ್ವರ್ಥಂ ಅಂತ ಸಂಕಲ್ಪವೇ ಲೋಕ ಕಲ್ಯಾಣಕ್ಕಾಗಿ ಅಂತ. ಕರ್ತೃಗಳು ಯಾರೇ ಇದ್ರೂ ಕೂಡ ಇದರ ಮೂಲ ಉದ್ದೇಶ ಲೋಕಕ್ಕೆ ಕಲ್ಯಾಣವಾಗಲಿ ಅಂತ. ಅಂತಹ ವಿಶೇಷ ವಿಶೇಷವಾಗಿರ್ತಕ್ಕಂತಹ ಮಂತ್ರಗಳನ್ನ ಆ ಕಲಶದಲ್ಲಿ ಅಭಿಮಂತ್ರಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ನಾಳೆ ಇದನ್ನ ಸಾಯಂಕಾಲ ಮಾಡ್ತಕ್ಕಂತಹ ಕೆಲಸ. ನಾಡಿದ್ದಿನ ಬೆಳಿಗ್ಗೆ ವೃಷಭ ಲಗ್ನದಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂತಹ ಶಿವಗಂಗಾ ಮಠದ ಪುರುಷೋತ್ತಮಾನಂದ ಭಾರತಿಗಳ ಅಮೃತ ಹಸ್ತದಲ್ಲಿ ಕುಂಭಾಭಿಷೇಕ. ಅಭಿಷೇಕವನ್ನು ಮಾಡುವಾಗಲೂ ಹಾಗೆ ಎಲ್ಲವೂ ಕೂಡ ಶ್ರೀಯ ಯಶಸೆ ಬಲಾಯಾಭಿಷಿಂಚಾಮಿ ಅಂತ ಮಂತ್ರ, ಒಂದೊಂದು ಮಂತ್ರವೂ ಒಂದೊಂದು ವಿಶೇಷವಾಗಿರ್ತಕ್ಕಂಥದ್ದು. ಈ ಎಲ್ಲ ಭಕ್ತರಿಗೂ ಕೂಡ ಲಕ್ಷ್ಮಿಯ ಕಟಾಕ್ಷ ಆಗಲಿ, ಯಶಸ್ಸು ಪ್ರಾಪ್ತಿಯಾಗಲಿ, ಬಲ ಪ್ರಾಪ್ತಿಯಾಗಲಿ, ಒಟ್ಟಾರೆಯಾಗಿ ಮನುಕುಲದ ಉದ್ಧಾರವಾಗಲಿ. ಪ್ರತಿಯೊಬ್ಬ ಭಕ್ತನೂ ಕೂಡ ಯಾರು ದೇವರ ದರ್ಶನವನ್ನು ಮಾಡ್ತಾನೆ ಅವನ ಸರ್ವ ಪಾಪಗಳೂ ಕೂಡ ಪರಿಹಾರವಾಗಿ ಪುಣ್ಯಾತ್ಮನಾಗಿ ಈ ಮಾನವ ಜನ್ಮವನ್ನ ಸಾಫಲ್ಯ ಮಾಡಿಕೊಳ್ಳಲಿಕ್ಕೆ ಆ ನಿನ್ನ ಕರುಣೆಯನ್ನ ಅನುಗ್ರಹಿಸಿ ತಾಯಿ ಅನುಗ್ರಹಿಸು ತಾಯಿ ಅಂತ ಪ್ರಾರ್ಥನೆ ಮಾಡಿ ಅಭಿಷೇಕ ಮಾಡ್ತಕ್ಕಂತಹ ಕಾರ್ಯಕ್ರಮ ನಾಡಿದ್ದಿನ ಬೆಳಿಗ್ಗೆ. ಹಾಗೆಯೇ ಶಿಖರ ಕಲಶಾಭಿಷೇಕ, ಧ್ವಜಕ್ಕೆ ಕಲಶಾಭಿಷೇಕ ಇತ್ಯಾದಿಗಳನ್ನ ದೇವತಾ ಸ್ವರೂಪರಾಗಿರ್ತಕ್ಕಂತಹ ಪೂಜ್ಯರಾದ ಪುರುಷೋತ್ತಮಾನಂದ ಭಾರತಿಗಳು ಮಾಡ್ತಕ್ಕಂತಹ ಕಾರ್ಯಕ್ರಮ ನಾಡಿದ್ದು ನಡೆಯುತ್ತೆ. ನಾಡಿದ್ದು ಹಾಗೆಯೇ ಕೊನೆಯದಾಗಿ ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೋಭವ ಸುಖಾಯನಃ ಸಾನ್ನಿಧ್ಯಂಚ ತಥಾದೇವಿ ಪ್ರತ್ಯಹಂ ಪರಿವರ್ಧಯ. ದಿನೇ ದಿನೇ ನೀನು ನಿನ್ನ ಸಾನ್ನಿಧ್ಯಕ್ಕೆ ಬರತಕ್ಕಂತಹ ಎಲ್ಲ ಭಕ್ತರನ್ನು ಕೂಡ ಪ್ರತಿ ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದಿಸು ತಾಯಿ, ಪ್ರಜೆಗಳು ಸತ್ ಪ್ರಜೆಗಳಾಗುವ ರೀತಿಯಲ್ಲಿ ಅನುಗ್ರಹಿಸು.
ಎಲ್ಲ ರೀತಿಯಲ್ಲಿಯೂ ಕೂಡ ದಿವ್ಯಂಧಾಮಾಶಾಸ್ತೆ, ಪ್ರತಿಯೊಬ್ಬರ ಬುದ್ಧಿಶಕ್ತಿಯನ್ನು ಕೂಡ ಸದ್ಬುದ್ಧಿಯನ್ನಾಗಿ ಪರಿವರ್ತಿಸು. ಯಾರಿಗೂ ಕೂಡ ದುರ್ಬುದ್ಧಿ ಬರಬಾರದು. ದುರ್ಬುದ್ಧಿ ಇದ್ದವನು ನಿನ್ನ ಸನ್ನಿಧಿಗೆ ಬಂದಾಗ ಸದ್ಬುದ್ಧಿಯನ್ನು ಅನುಗ್ರಹಿಸು. ವಿಶ್ವಂ ಪ್ರಿಯಂ ಆಶಾಸ್ತೆ, ಪ್ರತಿಯೊಬ್ಬರಿಗೂ ಕೂಡ ವಿಶ್ವಕ್ಕೆ ಕಲ್ಯಾಣ ಆಗುವ ರೀತಿಯಲ್ಲಿ ಈ ವಿಶ್ವವನ್ನು, ಈ ನಿನ್ನ ಸಾನ್ನಿಧ್ಯ ಬೆಳಗಿಸಿಕೊಂಡು ನಮ್ಮನ್ನು ಅನುಗ್ರಹಿಸುವಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ನಾಡಿದ್ದಿನ ಕಾರ್ಯಕ್ರಮ. ಹೀಗೆ ಈ ಮೂರು ದಿನಗಳ ಕಾಲ ಕಾರ್ಯಕ್ರಮ ದೇವತಾ ಭಗವಂತನ ಅವತಾರಿಗಳಾಗಿರ್ತಕ್ಕಂತಹ ಶೃಂಗೇರಿಯ ಪರಮ ಪೂಜ್ಯ ಉಭಯ ಜಗದ್ಗುರುಗಳ ಅನುಗ್ರಹದಿಂದ ನಡೀತಾ ಇದೆ.